ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್. GT ನಾಟಿ ಚಿಕನ್ ಡಿಸ್ಟ್ರಿಬ್ಯೂಷನ್ ಮತ್ತು ಮಾರ್ಕೆಟಿಂಗ್ ವತಿಯಿಂದ ನಾವು ನಾಟಿ ಕೋಳಿ ಮತ್ತು ಮೊಟ್ಟೆಗಳನ್ನ ಪಾರ್ಸಲ್ ಮಾಡ್ತಾ ಇದ್ದೀವಿ. ನಾವು GNC parcel service ನಡಿಯಲ್ಲಿ ಹೋಮ್ ಡೆಲಿವರಿಗಳನ್ನ, ಮೊಟ್ಟೆಗಳನ್ನ ಹೋಮ್ ಡೆಲಿವರಿ ಮಾಡ್ತಾ ಇದ್ವಿ. ಕರೆ ಮಾಡಿ ಬುಕ್ ಮಾಡ್ಕೊಂಡವರಿಗೆ GNC parcel service ನಡಿಯಲ್ಲಿ ಹೋಮ್ ಡೆಲಿವರಿಯನ್ನ ಮಾಡ್ತಾ ಇದ್ವಿ. ಈ ಒಂದು ಹೋಮ್ ಡೆಲಿವರಿ ಸರ್ವಿಸ್ ಅನ್ನ, GNC home delivery service ಅನ್ನ ಎಲ್ಲಾ ಕಡೆ ನಾವು ಕೊಡಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಎಲ್ಲರಿಗೂ ನಾಟಿ ಮೊಟ್ಟೆಗಳನ್ನ ಕೇವಲ 15ರಿಂದ 20 ನಿಮಿಷದಲ್ಲಿ ತಲುಪಿಸ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡಬೇಕು ಅಂತಕ್ಕಂಥ ಒಂದು ಗುರಿಯನ್ನ ಇಟ್ಕೊಂಡಿದ್ವಿ. ಅದರಂತೆ ನಾವು ಎಲ್ಲಾ ಕಡೆ ಈ ಒಂದು GNC parcel service ನನ್ನ ತೆರೆಯೋದಕ್ಕೆ ಮುಂದಾದ್ವಿ. ಹಲವಾರು ಜನ ಬುಕ್ ಮಾಡ್ಕೊಂಡಿದ್ದಾರೆ. ತುಮಕೂರು, ಮಧುಗಿರಿ, ಸಿರಾ ಮತ್ತೆ ಮೈಸೂರು, ಕೆಲವೊಂದು ತಾಲೂಕ್, ಪ್ರತಿ ತಾಲೂಕ್ನಲ್ಲೂ ಒಬ್ಬೊಬ್ಬರು GNC parcel service distribute ಕೊಡೋ ಮಾಡಿದೀವಿ. ಅಂದ್ರೆ ಕನಿಷ್ಠ ಒಂದು ಮೂಲ ಬಂಡವಾಳ ಒಂದು 10,000ದಿಂದ ನೀವು ಒಂದು ಪ್ರಾರಂಭ ಮಾಡೋದಾದ್ರೆ ಈ ಒಂದು GNC parcel service ನಡಿಯಲ್ಲಿ ನಾವು ಮೊಟ್ಟೆಗಳನ್ನ ನಿಮ್ಗೆ ಕಳಿಸ್ತೀವಿ. ನಾವು ಈ ತರ ಪ್ಯಾಕ್ ಮಾಡಿ ನೋಡಿ, ಇದು ಮೈಸೂರಿಗೆ ಈ ದಿನ ಹೋಗ್ತಕ್ಕಂಥದ್ದು. ಈ ಒಂದು ಮೊಟ್ಟೆಗಳನ್ನ ನಾವು ಪ್ಯಾಕ್ ಮಾಡಿ ಕಳಿಸಿದ್ರೆ ಅಲ್ಲಿ ನೀವು ಆರ್ಡರ್ ತಗೊಂಡಿರ್ತೀರಲ್ಲ, ಅದನ್ನ ನೀವು ಡಿಸ್ಪ್ಯಾಚ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಬೇಕಾಗುತ್ತೆ. ಹಾಗಾಗಿ ನೀವೇನಾದ್ರೂ ಸ್ವಂತ ಒಂದು ಉದ್ಯಮವನ್ನ ಮಾಡಬೇಕು ಅಂತಂತಂದ್ರೆ ಈ ಒಂದು GNC parcel service ಏನಿದೆಯೋ, ಮೊಟ್ಟೆಗಳನ್ನ ಹೋಮ್ ಡೆಲಿವರಿ ಮಾಡ್ತಕ್ಕಂಥ ಸರ್ವಿಸ್, ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂತ ಏನೇ ಮಾಹಿತಿ, ತರಬೇತಿ ಅಂತಿದ್ರು ನಾವು ಅದನ್ನ ನೀಡ್ತಾ ಇದ್ದೀವಿ. ಮತ್ತೆ ಈ ಒಂದು ಎಲೆಕ್ಟ್ರಿಕಲ್ ಒಂದು ವೆಹಿಕಲ್ ಇದ್ರೆ ನಿಮ್ಗೆ ಇನ್ನೂ ಹೆಚ್ಚಿನ ಲಾಭ ಆಗ್ತಕ್ಕಂಥದ್ದು. ಇದು ನೋಡಿ, ನಮ್ಮ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್. ಈ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ ನಲ್ಲಿ ನಾವು GNC parcel service ನಲ್ಲಿ ಬುಕ್ ಆದ ಮೊಟ್ಟೆಗಳನ್ನ ನಾವು ಹೋಮ್ ಡೆಲಿವರಿಗಳನ್ನ ನೀಡ್ತಾ ಇದ್ದೀವಿ. ನೀವು ಈ ತರದಲ್ಲಿ ಒಂದು ಒಂದು ಉದ್ಯಮವನ್ನ ಮಾಡಬೇಕು ಅಂತಂತಂದ್ರೆ ಒಂದು part time, full time, full time ಅಥವಾ ಪಾರ್ಟ್ ಟೈಮ್ ಅಥವಾ ನಿಮ್ಗೆ ಫ್ರೀ ಆದ ಟೈಮ್ ಅಲ್ಲಿ ಯಾವ ಟೈಮ್ ಅಲ್ಲಾದ್ರೂ ನೀವು ಡೆಲಿವರಿಯನ್ನ ಕೊಡ್ಬೋದು. ಅಂದ್ರೆ ಕನಿಷ್ಠ ಒಂದು 10,000 ಮೂಲ ಬಂಡವಾಳವನ್ನ ಹೂಡಿಕೆ ಮಾಡಿ ಈ ಒಂದು ಉದ್ಯಮವನ್ನ ಮಾಡೋದಾದ್ರೆ GNC parcel service ಅನ್ನ ಮಾಡಿ. ಅದಕ್ಕೆ ಸಂಬಂಧಿಸಿದಂತೆ ಯಾವುದೇ ಒಂದು ಮಾಹಿತಿಗಾಗಿ ನಮ್ಮ GNC ಅನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.